ಅದ್ರ ಜೊತೆಗೆ ಈ ನಮ್ಮ ಮುನಿರತ್ನಂ ಮುನಿರತ್ನಂ ನಮ್ಮ ಬಿ ಜೆ ಪಿ ಶಾಸಕರು ಅವರು. ಅವರು ನಮ್ಮ ಜೊತೆನೇ ಬಂದಿದ್ದವರು ಕಾಂಗ್ರೆಸ್ ಬಿಟ್ಟು ಹದಿನೇಳು ಜನದಲ್ಲಿ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಅವನು ಮುಖ್ಯಮಂತ್ರಿನೂ ಮಾಡಿದರು. ಬಟ್ ಏನು ರೀ ನೀವು ಮಾತಾಡೋದು ಮುನಿರತ್ನ, ಥೂ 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 ಯಾನೋ ಇದನ್ನು ನಮ್ಮ ಸಿ ಟಿ ರವಿ ಅಂಥವ್ರು ಇಂಥವ್ರು ನೀವು ಒಪ್ಕೋತೀರಲ್ಲ, ಛೇ. ಏ ನೋ ನಾನು ಅಶ್ವಥ್ ನಾರಾಯಣ್, ಸಿ ಟಿ ರವಿ, ನಾವು ದಯವಿಟ್ಟು ಎಲ್ಲದಕ್ಕೂ ಪಾರ್ಟಿ ಆಗಬಾರ್ದು, ಕೆಟ್ಟದ್ದಕ್ಕೂ ಪಾರ್ಟಿ ಒಳ್ಳೆಯದಕ್ಕೂ ಪಾರ್ಟಿ ಆಗಬಾರ್ದು. ನಾನು I condemn Munirathna. ಒದ್ದು ಒಳಗೆ ಹಾಕ್ರಿ ಅವನ್ನ ಮೊದಲು ಫಸ್ಟು. ಹಾಕಿದ್ದೀರ ಈಗ ಒಳಗೆ ಇರಬೇಕು ಒಂದೆರಡು ದಿವಸ ಅವರೆಲ್ಲ ಜೈಲಲ್ಲಿ ಅವರು. ಏನು ರೀ ಸಮಾಜದಲ್ಲಿ ಒಂದೊಂದು ಜಾತಿ ಬೈಯೋದು ಅಂದ್ರೆ ಹಿಡಿದು, ಹಾಂ ಜಾತಿ ನಿಂದಕ ನಿಂದಿಸ್ಬಿಟ್ಟು ಓಡೋಯ್ತೀರ ನೀವು ತಮಿಳ್ನಾಡಿಗೆ. ಹಾಂ, ಮತ್ತು ಈ ನಾಗಮಂಗಲದ ಇಶ್ಯೂನು ಅಷ್ಟೇ ರೀ. ನಾನು ಎಲ್ಲ ನಾಯಕರಿಗೂ ಹೇಳ್ತೀನಿ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ, ನಿಮ್ಗೆ ಯಾಕೆ ಒಂದು ಮೀಟಿಂಗ್ ಮಾಡೋಕ್ಕೇನು? ಈಗ ಆಯ್ತಪ್ಪ, ಗಣಪತಿ ಬಂತು, ಹೌದು, ಎಲ್ಲ ಕಡೆ ಚಾಮರಾಜನಗರದಲ್ಲಿ ಹಿಂದೆ ಏನಿತ್ತು ರೀ ಗಣಪತಿದು? ಅಯ್ಯೋ ದೇವ, ಆರಾರು ತಿಂಗಳಾದರೂ ಗಣಪತಿ ಬಿಡೋಂಗಿಲ್ಲ. ಭಾರಿ ಎರಡು ಮೂರು ಜಿಲ್ಲೆಯಿಂದ ಪೂ ಯಾಕೆ ಬೇಕು ಹೇಳಬೇಕು. ಗಣಪತಿ ಮಸೀದಿ ಮುಂದೆ ಬಂದಾಗ ಒಂದು ಹಾರ ಹಾಕ್ರಿ ಅಂತ ಮುಲ್ಲಾಗಳು ಹೇಳಬೇಕು ಗುರುಗಳು. ಮುಸ್ಲಿಮರು ಮೆರವಣಿಗೆ ನಮ್ಮ ಹಿಂದೂ ದೇವಸ್ಥಾನ ಮುಂದೆ ಬಂದಾಗ ಅವ್ರಿಗೊಂದು ಸೆಕೆಂಡ್ ಕೊಟ್ಟು ಅವ್ರಿಗೂ ಹಾರ ಹಾಕಿ ಕಳಿಸ್ಬೇಕು. ಏನಿದೆ ಅದರಲ್ಲಿ ಕಳ್ಕೊಳ್ಳೋದೇನಿದೆ? ಇದರ ದೊಡ್ಡ ರಾದ್ಧಾಂತ ಮಾಡಿಕೊಂಡು ಎಕ್ಸ್ ಎಕ್ಸ್ ಚಕ್ಕರ್ ಲಾಸ್ ಆಗ್ತಾ ಇದೆ ಪೊಲೀಸ್ಗೆ ಇವತ್ತು ದಿವಸ. ಜನರ ಶಾಂತಿ ಎಷ್ಟು ಕಡ ಕದಡ್ತಾ ಇದೆ ಇವತ್ತು. ಅದೇ ಚಲುವರಾಯ ಸ್ವಾಮಿಯವರು ಒಂದು ಮೀಟಿಂಗ್ ಮಾಡಿದ್ರೆ ಆಗ್ತಿಲ್ವೇ? ನೋಡಪ್ಪ, ನಾಳೆ ಗಣಪತಿ ಬಿಡ್ತಾವ್ರೆ, ಸ್ವಲ್ಪ ಎಲ್ಲ ಒಟ್ಟಿಗೆ ಹೋಗೋಣ ಬನ್ನಿ, ನಾನೇ ಇರ್ತೀನಿ ಮುಂದ್ಗಡೆ. ಐಕ್ಳು ಮಕ್ಕಳಿಗೆಲ್ಲ ಬುದ್ಧಿ ಹೇಳ್ಕೊಂಡು ಸ್ವಲ್ಪ.